ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ತುರ್ಪೂರ್. ಕೊಪ್ಪಳ ಜಿಲ್ಲೆಯಲ್ಲಿ ಅನೇಕ ಕಾಡು ಪ್ರಾಣಿಗಳು ಸಹ ಕಾಡ್ತವೆ. ಅದರಲ್ಲಿ ವನ್ಯ ಪ್ರಾಣಿಯಾಗಿರುವಂಥ ಜಿಂಕೆಯು ಸಹ ಇಲ್ಲಿ ಕಾಣ್ತೇವೆ. ಜಿಂಕೆ ಈ ಮನುಷ್ಯನಿಗೆ ಒಂದಿಷ್ಟು ಹಾನಿ ಮಾಡದೇ ಇದ್ದರೂ ಅದು ಬೆಳೆಗಳಿಗೆ ನಾಶ ಮಾಡಿ ರೈತರನ್ನು ಸಂಕಷ್ಟಗಳಿಗೆ. ಅದರಲ್ಲಿ ಕೊಪ್ಪಳ ತಾಲೂಕಿನ ಕೊಪ್ಪಳ, ಕುಕನೂರು ತಾಲೂಕು ಮತ್ತು ಯಲಬುರ್ಗಾ ತಾಲೂಕಿನಲ್ಲಿ ಕಾಣಿಸಿಕೊಳ್ಳುವ ಈ ಜಿಂಕೆಗಳು ರೈತನ ಭೂಮಿಯನ್ನೇ, ಬಿತ್ತನೆ ಮಾಡಿರುವಂಥ ಭೂಮಿಯನ್ನೇ ನಾಶ ಮಾಡ್ತಿರುವುದು ಕಾಣ್ತಿದ್ದೇವೆ. ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಸರ್ವೆ ಹಿಂದೆ ಒಂದು ಸಂಸ್ಥೆಯವರು ಮಾಡಿರುವ ಸರ್ವೆ ಪ್ರಕಾರ ಸುಮಾರು ಅರವತ್ತು ಸಾವಿರದಷ್ಟು ಹಿಂಡು ಹಿಂಡಾಗಿರುವಂಥ ಜಿಂಕೆಗಳಿವೆ ಅಂತಂದು. ಒಟ್ಟಾರೆ ಸುಮಾರು ಏನು ಇದರಲ್ಲಿ ಚಿಗೆರೆ, ಚಿಂಗಾರಿ ಮತ್ತು ಲಾಂಗ್ ಚಾಪರ್ ಮತ್ತು ಕೃಷ್ಣ ಮುಗುರುಗಳು ಈ ಮೂರು ಜಾತಿಗಳ ಇಲ್ಲಿ ಇರುವಂಥ ಜಿಂಕೆಗಳು ಇಲ್ಲಿ ರೈತನಿಗೆ ಭೂಮಿಯಲ್ಲಿ ಬಿತ್ತನೆ ಮಾಡಿದ ತಕ್ಷಣವೇ ಭೂಮಿಯನ್ನು ನಾಶ ಮಾಡ್ತವೆ ಅನ್ನೋದು. ಮತ್ತು ಸಾಕಷ್ಟು ಜನ ರೈತರು ಭೂ ಜಿಂಕೆಗಳಿಂದ ಹಾವಳಿಯಿಂದಾಗಿ ಒಂದಿಷ್ಟು ಭೂಮಿಯನ್ನು ಬಿತ್ತನೆ ಮಾಡದೆ ಉಳಿದು ಒಂದು ಕಡೆ ಆಗಿದೆ. ಮತ್ತು ಪ್ರತಿ ಬಾರಿಯೂ ಈಗಾಗಲೇ ಈ ಬಾರಿ ಮುಂಗಾರು ಅತ್ಯಂತ ಉತ್ತಮವಾಗಿ ಮಳೆಯಾಗಿದ್ದು, ಈ ಸಂದರ್ಭದಲ್ಲಿ ಹೆಸರು ಬೆಳೆಯನ್ನು ಬೆಳೆದಿರುವಂಥ ಬಿತ್ತನೆ ಮಾಡಿರುವಂಥ ಮತ್ತು ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಿದ ರೈತರಿಗೆ ಈಗ ಆ ಮೊಳಕೆಯಲ್ಲೇ ಇರುವಂತಾಗಲೇ ಅವು ಹಿಂಡು ಹಿಂಡಾಗಿ ಬರುವಂಥ ಜಿಂಕೆಗಳು ಆ ಬೆಳೆಯನ್ನು ನಾಶ ಮಾಡಿವೆ. ಬೆಳೆಯನ್ನು ನಾಶ ಮಾಡಿರುವಂಥ ಜೊತೆಗೆ ಅವುಗಳನ್ನು ಮತ್ತೆ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಒಂದಿಷ್ಟು ಸಂಕಷ್ಟ ಇದೆ. ಒಮ್ಮೆ ರೈತ ಸಂಪರ್ಕ ಕೇಂದ್ರದಲ್ಲಿ ಒಬ್ಬ ರೈತನಿಗೆ ಒಂದು ಸರ್ವೇದಲ್ಲಿ ನೀಡಿರುವಂಥ ಬೆಳೆ ಇನ್ನೊಮ್ಮೆ ಮತ್ತೆ ಅದೇ ರೈತನಿಗೆ ಅದೇ ಸರ್ವೆ ನಂಬರಲ್ಲಿ ಮತ್ತೆ ಬೀಜವನ್ನು ನೀಡೋದಿಲ್ಲ. ಈ ಕಾರಣಕ್ಕಾಗಿ ಮತ್ತೆ ಬೇರೆ ಬೇರೆ ಕಡೆ ರೈತ ಬೀಜಕ್ಕಾಗಿ ಪರದಾಡುವಂತಾಗಿದೆ.
ಸರ, ಈಗ ಹೊಲನ ಮಳೆ ಆಗೈತ್ರಿ. ಈ ಸಲ ಒಳ್ಳೆ ಚೆನ್ನಾಗಿ ಮಳೆ ಆಗೈತಂತೆ ಸಂಪೂರ್ಣ ನಾವೆಲ್ಲ ಕಡೆ ಬಿತ್ತಿದ್ವಿ ಬಿತ್ತಿದ್ವಿ ಈಗೇನಾಗುತ್ತೆ, ಯರೇಹಂಚಾಳ ಯರೇಹಂಚಾಳ ಅಂದ್ರೆ ನಮ್ಮ ಯರೇಹಂಚಾಳ ಬಿಟ್ಟು ಗ್ರಾಮ ಈಗೇನಾಗುತ್ತೆ ಅಂದ್ರೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಐತಿ ಐದು ಕಿಲೋಮೀಟ್ರ್ ಐತಿ. ಬಿತ್ತೇವು ಹುಟ್ಟೇವು ಚಂದಾಗಿ ಪೀಕ್ ಬೆಳ್ಕೊಂಡು ಆರಾಮಾಗಿ ಇರ್ಬೋದು ಅಂತ ನಾವು ಮಾಡಿದ್ರೆ ಈಗ ಚಿಗುರಿ ಒಂದೆರಡು ಸಾಲು ಹಿಡ್ದು ಕಡ್ದು ಬಿಟ್ಟವು ಸರ್. ಕಾಲು ಸಾಲು ಹಿಡ್ದು ಕಡ್ದು ಬಿಟ್ಟವು. ಈಗ ಒಂದು ಎಕ್ರೆಗೆ ನಾವು ಎಷ್ಟಾಗೈತೆ ಅಂದ್ರೆ ಸಾಲ ಮಾಡಿ ಈಗ ನಾವು ಎಕ್ರೆಗೆ ಗೊಬ್ಬರ ಬೀಜ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಸಹಿತವಾಗಿ ಹೊಳ್ಳಿ ಮತ್ತೆ ಮುರಿದು ಬಿತ್ತಬೇಕು. ಮುರಿದು ಬಿತ್ತಬೇಕಂದ್ರೆ ಕೈಯಾಗ ಕ್ಯಾಶ್ ಕಾಸಿಲ್ಲ, ಈಗ ಬೇರೆ ಕಡೆ ಸಾಲ ಮಾಡಬೇಕು. ಸರ್ಕಾರದಿಂದ ಅಂತೂ ಆದಾಯ ಇಲ್ಲ, ಯಾವುದೂ ಬಂದಿಲ್ಲ. ಇವತ್ತು ಏನಾಗತ್ತಂದ್ರೆ ಸರ್ತಿಗೊಮ್ಮೆ ಕಾಯಕ್ಕೆ ಬರ್ತೀವಿ, ಹಿಂಡ್ಕಿಂಡ ಒಂದು ಎಪ್ಪತ್ತರಿಂದ ನೂರು ದೇಡ್ನೂರು ಚಿಗುರು ಬಂದು ಹೊಲದಾಗೆ ಇರ್ತಾವೆ.
ಏನು ಮಾಡ್ಬೇಕಂತೀರಿ?
ನಾವು ಅವನ್ನ ಸರ್ಕಾರ ಏನಾರು ಒಂದು ಅದಕ್ಕೆ ಜಿ ಜಿಂಕೆ ಪಾರ್ಕ್ ಮಾಡಬೇಕು. ಜಿಂಕೆ ಪಾರ್ಕ್ ಮಾಡಿ ಜಿಂಕೆ ಪಾರ್ಕ್ ಮಾಡಿ ಎಲ್ಲಾರು ಹಾಕಿದ್ರೆ ಕೂಡಿ ಹಾಕಿದ್ರೆ ಅನುಕೂಲ ಆಗುತ್ತೆ. ಅರಣ್ಯ ಇಲಾಖೆಯವ್ರು ಈ ಕ ವ್ಯವಸ್ಥೆ ಕೈಗೊಂಡ್ರೆ ರೈತರಿಗೆಲ್ಲ ರೈತರಿಗೆ ಅನುಕೂಲ ಆಗುತ್ತೆ. ಈ ಭಾಗದ ರೈತರಿಗೆ, ನಾವೊಬ್ಬನ ಅಂತಲ್ಲ, ಈಗೆಲ್ಲ ಆಲ್ಮೋಸ್ಟ್ ಆಲ್ ಈ ಭಾಗದ ರೈತರು ಬಿತ್ತಿದ್ದು ಎಲ್ಲ ರೈತರು ಇದೇ ಟೈಪ್ ಆಗ್ಯಾವು. ಎಲ್ಲ ರೈತರು ಮುರಿದು ಬಿತ್ತಬೇಕು. ಹಳ ಮಳ ಮುರಿದು ಬಿತ್ತಂದ್ರೆ ಸಾಲ ಮಾಡಿ ಸುಲ ಮಾಡಿ ಅಂದ್ರೆ ಆಗಲ್ಲ ಆಗಲ್ಲ. ಈಗ ರೈತರ ಗತಿ ಏನಾಗೈತೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೊಳೋದು ಅಷ್ಟೇ ಒಂದು ಬಾಕಿ ಉಳ್ದೈತಿ.
ಓಕೆ.
ಈ ಸರ್ಕಾರ ಇದಕ್ಕೆ ಪರಿಹಾರ ಕೊಡಬೇಕು, ಸರಿಯಾಗಿ ವ್ಯವಸ್ಥೆ ಮಾಡಬೇಕು.
ಜೊತೆಗೆ ಒಮ್ಮೆ ಬಿತ್ತನೆ ಮಾಡಿದಂಥ ಬೆಳೆಗೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿರುವಂಥ ರೈತನಿಗೆ ಈಗ ಒಂದು ಬೆಳೆ ಸಂಪೂರ್ಣವಾಗಿ ಹಾಳಾಗುತ್ತೆ, ಮತ್ತೆ ಬಿತ್ತನೆ ಮಾಡಬೇಕು. ಈ ರೀತಿಯಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ರೈತನಿಗೆ ಸಂಕಷ್ಟವನ್ನು ಎದುರುತ್ತಿರುವಂಥ ಜಿಂಕೆಗಳಿಗಾಗಿ ಈ ಹಿಂದೆ ಇಲ್ಲಿ ಒಂದು ಜಿಂಕೆವನ್ನು ಮಾಡಬೇಕು ಮತ್ತು ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಈ ಕಾರಣಕ್ಕಾಗಿ ಅಲ್ಲಿ ಈ ಹಿಂದೆ ಏನು ಎರಡು ಸಾವಿರದ ಹತ್ತರಲ್ಲಿ ಅಂದು ಮುಖ್ಯಮಂತ್ರಿ ಆಗಿರುವಂಥ ಯಡಿಯೂರಪ್ಪ ಈ ಭಾಗದಲ್ಲಿ ಒಂದು ಜಿಂಕೆವನ್ನು ಸ್ಥಾಪಿಸಬೇಕಂತ ಒಂದು ಐವತ್ತು ಲಕ್ಷ ರೂಪಾಯಿಯನ್ನು ಬಜೆಟಿನಲ್ಲಿ ಘೋಷಣೆ ಮಾಡಿದ್ರು. ಆದರೆ ಈಗಾಗಲೇ ಹದಿನೈದು ವರ್ಷ ಆದರೂ ಆ ಜಿಂಕೆವನದ ಪ್ರಸ್ತಾಪ ಮತ್ತೆ ಬರಲಿಲ್ಲ. ಮತ್ತೆ ಬೇರೆ ಬೇರೆ ಸರ್ಕಾರಗಳು ಸಹ ಬಂದಾಗ ಈ ಜಿಂಕೆವನ ಬಗ್ಗೆ ಪ್ರಸ್ತಾಪ ಮಾಡ್ತೇವೆ ಹೊರತು ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನೋದು ಒಂದು ಕಡೆ. ಒಂದು ಈ ಭಾಗದಲ್ಲಿ ರೈತರು ಭೂಮಿಯನ್ನು ಜಿಂಕೆ ಕ ಜಿಂಕೆ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಸಹ ಕಷ್ಟಪಟ್ಟು ಅವರು ಭೂಮಿಯನ್ನು ಬಿತ್ತನೆ ಮಾಡೋದು ಒಂದು ಕಡೆ ಆಗಿದ್ದರೆ, ಬಿತ್ತನೆ ಮಾಡಿರುವಂಥ ಬೆಳೆಗಳು ಹಾಳಾಗ್ತವೆ ಮತ್ತು ನೀವು ನೀಡ್ತಿರುವಂಥ ಅಲ್ಪ ಪ್ರಮಾಣದ ಏನು ಪರಿಹಾರ ಇದೆ ತೀರಾ ಕಡಿಮೆ ಆಗಿದೆ. ಈ ಕಾರಣಕ್ಕಾಗಿ ಇಲ್ಲಿ ಒಂದು ಭೂಮಿ ಈ ರ ಜಿಂಕೆಯಿಂದ ನಮ್ಮನ್ನು ರಕ್ಷಿಸಿ ಅನ್ನೋದು ರೈತರ ಆಗ್ರಹವಾಗಿದೆ. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಿಯವರು ಕೇಳಿದಾಗ ಈ ಬಗ್ಗೆ ಬೇಡಿಕೆ ಇದೆ, ಇದನ್ನು ಪ್ರಸ್ತಾಪ ಮಾಡಿ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸುವ ಎಲ್ಲ ಮ ಭರವಸೆ ನೀಡಿದ್ದಾರೆ.
ಇಲ್ಲ, ನನಗೆ ಜಿಂಕೆ ವನ ಮಾಡಬೇಕು ಅಂತ ಮೊದಲಿದ್ದೂ ಇಲ್ಲಿ ಬೇಡಿಕೆ ಇದೆ. ಅದು ಸ್ಪೆಷಲಿ ಯಲಬುರ್ಗಾ ತಾಲೂಕಿನೊಳಗೆ ರೈತರಿಗೆ ಭಾಳ ಬೆಳೆ ಹಾಕಿದ ತಕ್ಷಣ ಜಿಂಕೆಗಳ ಹಾವಳಿ ಜಾಸ್ತಿಯಾಗಿ ಅಲ್ಲಿ ಕೆಲವೊಂದಿಷ್ಟು ತೊಂದರೆಗಳು ಆಗ್ತಾಯಿದ್ದಾವೆ. ಒಂದು ಅಲ್ಲೇ ಜಿಂಕೆ ವನ ಮಾಡಬೇಕಂತ ಒಂದು, ನಮ್ಮಲ್ಲಿ ಕನಕಗಿರಿ ಒಳಗೆ ಬಂಕಾಪುರದೊಳಗೆ ತೋಳು ಹಾಂ ತೋಳದ ಇದನ್ನು ಮಾಡಬೇಕಂತ ಈಗ ಅದನ್ನೇ ಒನ್ ಬೈ ಒನ್ ಒಂದು ರಿವ್ಯೂ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಮಾತಾಡ್ತೀನಿ. ಏನೇನು ಪ್ರಪೋಸಲ್ ಕಳಿಸಿದ್ದಾರೆ, ಎಲ್ಲಿಗೆ ಕಳಿಸಿದ್ದಾರೆ, ಏನಂತ ಡೀಟೇಲ್ಸ್ ತೊಗೊತೀನಿ.
ಆದರೆ ಇದು ಭರವಸೆಯಾಗದೆ ಉಳಿದೆ. ಬೇಗನೆ ಇಲ್ಲಿ ಈ ರೈತರಿಗೆ ಹಾನಿ ಉಂಟು ಮಾಡಿರುವಂಥ ಜಿಂಕೆಗಳಿಂದ ರೈತರನ್ನು ರಕ್ಷಿಸಬೇಕಾಗಿದ್ದು ತೀರಾ ಅವಶ್ಯಕವಾಗಿದೆ ಅನ್ನೋದು ಇಲ್ಲಿಯ ರೈತರ ಆಗ್ರಹವಾಗಿದೆ. Sharanappa Bachalapur, news eighteen, Koppal.